ನೇಹಾ ಹಿರೇಮಠ ಹತ್ಯೆಯಾಗಿ ಇದೀಗ ಒಂದು ವರ್ಷ ತುಂಬ್ತಾ ಇದೆ. ನ್ಯಾಯದ ಭರವಸೆ ಇನ್ನೂ ತಮ್ಮಲ್ಲಿ ಉಳಿದಿದೆಯಾ?
ನ್ಯಾಯ ಸಿಗುತ್ತೆ ಅನ್ನೋ ಭರೋಸೆ, ನಾನು ನ್ಯಾಯಾಂಗದ ಮೇಲೆ ಭರೋಸೆ ಇದೆ. ಆದ್ರೆ ಯಾವುದು ಕೂಡ ಈ ಪಾಲಿಟಿಷಿಯನ್ ಏನು ಆಶ್ವಾಸನೆ ಇದೆ ಅಲ್ಲ, ಅದನ್ನ ನಾನು ನಂಬಲ್ಲ. ಈಗ ಆಲ್ರೆಡಿ 365 ದಿವಸ ಆದ್ರೂ ಕೂಡ ಅವ್ರು 90 ದಿವಸ 120 ದಿವಸನಾಗ ಅವ್ನು ಗಲ್ಗೇರಿಸ್ತೇನೆ ಅಂದಿದ್ರು. ಇನ್ನೂ ತನಕ ಯಾವುದೋ ಪ್ರತಿಕ್ರಿಯೆ ಆಗಿಲ್ಲ, ಟ್ರಯಲ್ಲೇ ಚಲೋ ಆಗಿಲ್ಲ. ಇವ್ರು ನೋಡ್ದಂಗ ನಡ್ಕೋಬೇಕಾಯ್ತು, ಯಾವುದೋ ರೀತಿ ನಡ್ಕೊಂಡಿಲ್ಲ. ಯಾಕಂದ್ರೆ 90 ದಿವಸ ಎಲ್ಲ 120 ದಿವಸನಾಗ ಕೇಸ ಇತ್ಯರ್ಥ ಮಾಡ್ತೀನಿ ಅಂದ್ರು, ಅವ್ನು ಗಲ್ಗೇರಿಸ್ತೀನಿ ಅಂದ್ರು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂದ್ರು, ಸ್ಪೆಷಲ್ PP ಅಂದ್ರು, ಯಾವುದೋ ರೀತಿಯಿಂದ ಆಗಿಲ್ಲ.
ಯಾಕಂತಂದ್ರೆ ಕೊಲೆ ಆದ ನಂತರ ತಮ್ಮ ನಿವಾಸಕ್ಕೆ ಸಾಕಷ್ಟು ಸ್ವಾಮೀಜಿಗಳು ಬಂದ್ರು, ಸಂಘಟನೆಗಳು ಬಂದ್ವು, ಅದರ ಜೊತೆಗೆ ಜನಪ್ರತಿನಿಧಿಗಳು ಬಂದ್ರು. ಆ ನ್ಯಾಯದ ಭರವಸೆಗಳನ್ನು ಕೂಡ ಸಾಕಷ್ಟು ಹೇಳಿ ಹೋದ್ರು. ಪಾಶ್ಚಾತ್ಯ ನೀವೇ ಹೇಳ್ದಂಗೆ ಆದಷ್ಟು ಬೇಗ ತ್ವರಿತ ನ್ಯಾಯಾಲಯ ಸ್ಥಾಪನೆ ಮಾಡಿ ನ್ಯಾಯ ಕೊಡಿಸುವ ಭರವಸೆ ನೀಡಿದ್ರು. ಗೃಹ ಸಚಿವರಿಗೆ ನೀವು ಭೇಟಿಯಾಗಿ ಏನಾದ್ರು ಮನವರಿಕೆ ಮಾಡಿಕೊಟ್ರ, ಇದ್ರ ಬಗ್ಗೆ ಏನಾದ್ರು ಹೇಳುವಂತ ಪ್ರಯತ್ನ ಮಾಡಿದ್ರ?
ಏನಾಗಿದೆ, ಗೃಹ ಸಚಿವರು ಯಾವುದೋ ರೀತಿಯಿಂದ ಆಸಕ್ತಿನೇ ಇಲ್ಲ. ಕೊಲೆ ಆದ 32 ದಿವಸ ನಂತರ ಅವ್ರು ನಮಗೆ ಸಾಂತ್ವನ ಹೇಳಕ್ ಬರ್ತಾರೆ. ಅವ್ರಿಗೆ ಮನವರಿಕೆ ಮಾಡಿಕೊಡೋದೇನು, ಈ ರಾಜ್ಯದ ಗೃಹ ಮಂತ್ರಿಗಳವರು ಜನರು ರಕ್ಷಣೆ ಮಾಡುವಂತ ಕೆಲಸ ಅವ್ರದ್ದು. ಅವರೇ 32 ದಿವಸ ನಂತರ ಬಂದಾರ. ಮತ್ತೆ ಇನ್ನು 90 ದಿವಸ ಅಂದ್ರೆ 60 ದಿವಸ ಉಳಿತಾವ. ರಾಜ್ಯದ ಉಸ್ತುವಾರಿ ಏನು ಸುರ್ಜೇವಾಲಾಜಿ ಹೇಳಿದ್ರು, 90 ದಿವಸ ಎಲ್ಲ 120.
ನನಗೊಂದು ದೊಡ್ಡ ಚಿಂತೆ ಆಗಿದೆ. ನನ್ನ ಮಗಳಿಗೆ ಆದಂಗ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು ಅಂತ ನಾವು ಅವಾಗಿಂದನೂ ಹೇಳ್ಕೊತ ಬರ್ತಾ ಇದ್ದೀವಿ. ಆದ್ರೆ ಅವ್ರದ್ದು ಏನು ಆಕ್ಷನ್ ತಗೋತಾ ಇಲ್ಲ.
ಯಾಕಂತಂದ್ರೆ ಸಾವಿನ ನಂತರ ಜನಪ್ರತಿನಿಧಿಗಳು ಬಂದ್ರು, ಸಾಕಷ್ಟು ಕಾಂಗ್ರೆಸ್ ನಾಯಕರು ಅಥವಾ ಬಿಜೆಪಿ ಮಠಾಧೀಶರು, ಹೋರಾಟಗಾರರು ಎಲ್ಲರೂ ಬಂದ್ರು. ಆಗ ನಿಮಗೆ ಇದ್ದಂತ ಭರವಸೆ ಈಗ ಒಂದು ವರ್ಷ ತುಂಬ್ತಾ ಇರುವಂತ ಭರವಸೆ ಯಾವ ರೀತಿ ಇದೆ?
ಅವಾಗ ಅವ್ರು ಬಂದು ಹೇಳಿದಾಗ ನಾವೇನೋ ಅನ್ಕೊಂಡ್ವಿ, ಯಾಕೋ CM ಬಂದ್ರು, ಎಲ್ಲ ಬಂದ್ರು, ಏನೋ ಎಷ್ಟೊಂದು ಭರವಸೆ ಕೊಟ್ಟರು, ಮಾಡ್ತಾರೆ ಇವರು, ಇವ್ರಿಗೂ ನೋವು ಅನಿಸಿದೆ ಅಂತ ತಿಳ್ಕೊಂಡಿದ್ದೆ. ಬಟ್ ಈಗ ಹೋಗ್ತಾ ಹೋಗ್ತಾ ನನ್ಗೆ ಅನಿಸ್ತೆ.
Facebook ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿ ಬಿಜೆಪಿ ಕಾರ್ಯಕರ್ತನೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದ ಎಸ್ವಿಎಂ ಸ್ಕೂಲ್ನ ಬಳಿ ನಡೆದಂತಹ ಘಟನೆ ಇದು. Facebook ವಿಡಿಯೋದಲ್ಲಿ ಕೆಲ ವ್ಯಕ್ತಿಗಳ ವಿರುದ್ಧ ಟಾರ್ಚರ್ ಕೊಡುವುದಾಗಿ ಆರೋಪಿಸಿದ್ದು ಮನನೊಂದು ಮರಕ್ಕೆ ನೇಣನ್ನು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸಾವಿಗೆ ಕಾರಣ ಏನು ಅನ್ನೋದು ಪ್ರವೀಣ್ ಗೌಡ ಬೇಲೂರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕಳೆದ 2 ತಿಂಗಳಿನಿಂದ ಮಾನಸಿಕವಾಗಿ ನೊಂದಿದ್ದೇನೆ. ಸಮಂಧೂರ್ ಕಿರಣ್, ಗೋಕುಲ್ ಫ್ಯಾಷನ್, ಹರೀಶ್, ಭಾಸ್ಕರ್, ನಾರಾಯಣಪ್ಪ, ದೊಡ್ಡ ಹಾಗಲೆ, ಮಧುಗೌಡ, ಸರವಣ ಕಾರಣ. ಯಾರನ್ನೂ ಕೂಡ ಬಿಟ್ಟರು ಕಿರಣ್ ಗೌಡ್ರನ್ನ ದಯಮಾಡಿ ಪೊಲೀಸರು ಬಿಡಬೇಡಿ. ಕಿರಣ್ ಎಂಬಾತ ಹೆಣ್ಣು ಮಕ್ಕಳಿಗೆ ಫೋನನ್ನ ಮಾಡಿ ಟಾರ್ಚರ್ ಕೊಡ್ತಾನೆ. ಅವನು ಮಾಡ್ತಿರುವಂತಹ ಇಂಥ ಕೆಲಸಕ್ಕೆಲ್ಲ ನನ್ನ ಮೇಲೆ ಬಂದಿದೆ.
ಬಿಜೆಪಿ ಮುಖಂಡ ನಾಯಕನಹಳ್ಳಿ ಮುನಿರಾಜು ಮನೆಗೆ ಕರೆದಿದ್ರು. ಹಣದ ಮಾತುಕತೆಯನ್ನ ಆಕರಿಸಿಕೊಂಡು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಆನೇಕಲ್ ಕೌನ್ಸಿಲಿಂಗ್ ಭಾಗ್ಯಮ್ಮ ಮತ್ತು ಅವರ ಪತಿ ಶ್ರೀನಿವಾಸ್ ಕೂಡ ಇದ್ರು. ಹಲ್ಲೆಗಾಗಿಯೇ ಹತ್ತಾರು ಮಂದಿಯನ್ನ ಭಾಗ್ಯಮ್ಮ ಶ್ರೀನಿವಾಸ್ ಕರ್ಕೊಂಡು ಹೋದ್ರು. ಮೊಬೈಲ್ ಕಿತ್ಕೊಂಡು 2 ಗಂಟೆಗಳ ಕಾಲ ನನ್ನ ಮೇಲೆ ಹಲ್ಲೆಯನ್ನ ಮಾಡಿದ್ರು. ನಾನು ಸತ್ತ ಮೇಲೆ ನನ್ನ ದೇಹ ಮೇಲಿರುವಂತಹ ಗಾಯದ ಗುರುತನ್ನ ಪರಿಶೀಲಿಸಿ ಪೊಲೀಸರು ನ್ಯಾಯವನ್ನ ದೊರಕಿಸಿಕೊಡಿ ಅಂತ ಹೇಳಿ ಪ್ರವೀಣ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜೊತೆಗೆ ಆತ್ಮಹತ್ಯೆಗೂ ಮುನ್ನ ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷ ಮುನಿರಾಜ್ ಗೌಡ ವಿರುದ್ಧವೂ ಆರೋಪವನ್ನು ಮಾಡಿದ್ದಾರೆ. ಇದಿಷ್ಟು ಇವತ್ತಿನ ಕರ್ನಾಟಕ ರೌಂಡ್ ಅಪ್ ಆಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫ್ರೀಡಂ ಟಿವಿ. ಇದು ಜನಸಾಮಾನ್ಯರ ಶಕ್ತಿ.
Cheese.